ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Dr Cinema ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, Thank you, thank you Nitish.
ಹೇಗಿದ್ದೀರಾ ಸರ್?
ಸೂಪರ್, ಒಳ್ಳೆ ವಾತಾವರಣ, ಒಳ್ಳೆ ವಾತಾವರಣದಲ್ಲಿ ಚಳಿ ಚಳಿ ವಾತಾವರಣ, ಅದರಲ್ಲಿ ಬಿಸಿ ಬಿಸಿ ಹಾಡಿರುವಂತಹ ಒಂದು ಸಿನಿಮಾ.
ಓಕೆ, ಚಳಿ ಚಳಿ
ಕೇಳಲಿಲ್ಲ ಯಾವುದು ಅಂತ.
ಅಲ್ಲ, ಅಲ್ಲಿ ನಾನು ಕೇಳ್ತೀನಿ ಸರ್, ಅದಕ್ಕೆ ಮುಂಚೆ ನೀವು ಹೇಳ್ಬಿಡಿ ಯಾವ ಸಿನಿಮಾ ಅಂತ ಜನರಿಗೆ, ಅವಾಗ ಅವ್ರ ಇಮ್ಯಾಜಿನೇಷನ್ ಸ್ವಲ್ಪ ಹೋಗಿ ಬರಲಿ.
ಎಸ್, ಮಲ್ಲ.
ಮಲ್ಲ
ಎಸ್, ರವಿಚಂದ್ರನ್ ಅವರ ಮಲ್ಲ.
ಚಿತ್ರ ಮಲ್ಲ, ತೆರೆಕಂಡ ವರ್ಷ 2004, ಲಾಂಛನ ರಾಮು ಎಂಟರ್ಪ್ರೈಸಸ್, ನಿರ್ಮಾಪಕರು ರಾಮು, ಕಥೆ, ಚಿತ್ರಕಥೆ, ಗೀತರಚನೆ, ಸಂಗೀತ ಮತ್ತು ನಿರ್ದೇಶನ ವಿ ರವಿಚಂದ್ರನ್, ಸಂಭಾಷಣೆ ಎಸ್ ಮೋಹನ್. ಚಿತ್ರದ ತಾರಾಗಣದಲ್ಲಿ Ravichandran, Priyanka, Mohan, KSL Swamy, Umashree, Shankar Ashwath, Vijay Kashi, Pavitra Lokesh, Padmini, Lakshman, Venkatesh Prasad ಮುಂತಾದವರು. ಡಾಕ್ಟ್ರೇ,
ಮೊದಲಾದವರು. ಎಸ್,
ಮಲ್ಲ ಮಲ್ಲ ಅಂದ ತಕ್ಷಣ ನನಗೆ ಒಂದು ಹಾಡು ನೆನಪಾಗತ್ತೆ ತಲೆಗೆ.
ಹೇಳ್ಬಿಡು.
ಹೇಳ?
ಓಯ್, ಖಂಡಿತ
ನಿಜವಾಗ್ಲು ಜನರಿಗೂ ಆ ಹಾಡು ತಲೆಯಲ್ಲೇ ಇರುತ್ತೆ, ಬಾಯಲ್ಲೂ ಇರುತ್ತೆ.
ಇರುತ್ತೆ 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 ಖಂಡಿತ. ಮಲ್ಲ ಟೈಟ್ಲಿಗಿಂತ ಹೆಚ್ಚಾಗಿ ಆ ಹಾಡೇ ಬಾಯಲ್ಲಿರೋದು.
ಯಾವುದು ಅಂತ ನೀವು ಒಂದು ಹಿಂಟ್ ಕೊಡ್ತೀರಾ?
ಇಲ್ಲ.
ನಾನು ಹೇಳ್ಬಿಡ್ಲ ಹೋಗ್ಲಿ?
ಎಸ್,
ಕರುನಾಡೇ ಗ್ಯಾರಂಟಿ ಅದೇ ತಾನೆ.
ಕರುನಾಡೆ ಕೈ ಚಾಚಿದೆ ನೋಡೆ.
ಎಲ್ ಎನ್ ಶಾಸ್ತ್ರಿ ಅವ್ರು ಹಾಡಿರೋದು ಒಂದು ವಂಡರ್ಫುಲ್ ಸಾಂಗು. ನನಗಂತೂ ಮಲ್ಲ ಅಂದ ತಕ್ಷಣ ಅದೇ ಹಾಡೇ ಕಣ್ಮುಂದೆ ಬರೋದು.
ಏನೋ ತಿಳ್ಕೊಂಡಿದ್ರಪ್ಪ ಆಡಿಯನ್ಸ್, ಈ ಥರ ಫೂಲ್ ಮಾಡೋದು ಆಗಬಾರ್ದಿತ್ತು. ಇರಲಿ, ಅದರ ಬಗ್ಗೆ ಆಮೇಲೆ ಮಾತಾಡೋಣ.
ಇಲ್ಲ ಡಾಕ್ಟರ್.
ಮಲ್ಲ ಮಲ್ಲ ಸಿನಿಮಾ ಮಹತ್ವಾಕಾಂಕ್ಷೆಯ ಸಿನಿಮಾ, ರವಿಚಂದ್ರನ್ ಅವ್ರದ್ದು.
ಹೌದು
ಅವರು ನನ್ನ ಹತ್ರನೇ ಹೇಳ್ಕೊಂಡಿದ್ರು, ಒಂದು ಸಿನಿಮಾ ಫಾರ್ಮುಲ ಇಲ್ಲ ಅಂತ ಹೇಳ್ತಾರೆ ಸಕ್ಸಸ್ಸಿಗೆ. ಸಕ್ಸಸ್ಸಿಗೆ ಒಂದು ಫಾರ್ಮಲ್ ಅಂತ ಏನೂ ಇಲ್ಲ, ಫಾರ್ಮುಲಾ ಅದು ನನಗೆ ಗೊತ್ತಿದೆ ಅದು ಫಾರ್ಮುಲಾ ಏನು ಅಂತ.
ಹೌದು.
ನಾನು ಏಕಾಂಗಿಯಲ್ಲಿ ಸೋತಿರ್ಬೋದು, ಆದರೆ ನಾನು ನೆಕ್ಸ್ಟ್ ಮಾಡುವಂಥ ಸಿನಿಮಾದಲ್ಲಿ ಎಲ್ಲ ಫಾರ್ಮುಲಾ ಹಾಕ್ಕೊಂಡು ಸಿನಿಮಾ ಮಾಡ್ತೀನಿ, ಅದು ಮಲ್ಲ ಆಗಿರ್ತದೆ ಅಂತೇಳಿ ಆಗ ಹೇಳಿದರು. ಆಗ ಇದರ ಯೋಚನೆ ಇರಲಿಲ್ಲ. ಆಗ ಯೋಚನೆ ಇದ್ದಿದ್ದು ಎಷ್ಟು ಶಕುನಿ ಅಂತ ಸಿನಿಮಾ.
ಶಕುನಿ ಒಳ್ಳೆ ಟೈಟಲ್ ಅಲ್ಲ,
ಶಕುನಿ ಚೆನ್ನಾಗಿದೆ, ಸಿನಿಮಾ ಬರಲಿಲ್ವಾ?
ಬಟ್ ಸಿನಿಮಾ ಬರಲಿಲ್ಲ. ಇಲ್ಲ ಇಲ್ಲ, ಹೌದೌದು, ಅದು 40% ಶೂಟಿಂಗ್ ಆಯಿತು.
ಯಾರು, ರವಿಚಂದ್ರನ್ ಅವ್ರದ್ದು?
ಅದಕ್ಕೆ ಒಂದು 6 ಕೋಟಿ ಖರ್ಚು ಮಾಡಿದ್ದಾರೆ ರಾಮು.
ಅಂದ್ರೆ ರಾಮು ನಿರ್ಮಾಪಕರಾಗಿ, ಕೋಟಿ ರಾಮು ನಿರ್ಮಾಪಕರಾಗಿ.
ಹಾಗೆ ರವಿಚಂದ್ರನ್ ಡೈರೆಕ್ಷನ್, ಆ್ಯಕ್ಟಿಂಗ್ ಎಲ್ಲ A to Z ಮಾಡಿರೋ ಸಿನಿಮಾ.
O,
ಶೂಟಿಂಗ್ ಸ್ಟಾರ್ಟ್ ಆಗಿರೋದು. ಆಮೇಲೆ ನಾನು ಇದಕ್ಕೆ ಹೋಗಿದ್ದೆ ಸೆಟ್ಟಿಗೆ, ಇದು ಬಾಲಣ್ಣನ ಇದರಲ್ಲಿ ಹಾಕಿದ್ರು, ಸ್ಟುಡಿಯೋದಲ್ಲಿ ಸೆಟ್ ಹಾಕಿದರು, ಅಭಿಮಾನ್ ಸ್ಟುಡಿಯೋದಲ್ಲಿ.
ಅಭಿಮಾನ್ ಸ್ಟುಡಿಯೋದಲ್ಲ? ಹಾ,
ಅಲ್ಲಿ ಈ ಒಂದು ಹಳೆಯ ದೇವಸ್ಥಾನದ್ದು ಸೆಟ್, ತುಂಬ ಹಳೆಯದು. ಆಗ 15 ಲಕ್ಷ ಖರ್ಚಾಗಿತ್ತಂತೆ. ಈಗ ಅದರ ಲೆಕ್ಕ ಹಾಕಬೇಕು ಅದು ಎಷ್ಟಾಗಿದೆ, 21 ವರ್ಷಗಳ ಹಿಂದೆ.
ನಿಜ ನಿಜ.
ಈಗ ಕೋಟಿಗಟ್ಟಲೆ ಆಗೋದು. ಅಷ್ಟು ಚೆನ್ನಾಗಿ ಹಾಕಿದ್ರು. ನಾನು ನೋಡಿಬಿಟ್ಟು ಎಷ್ಟು ಚೆನ್ನಾಗಿದೆ ಸೆಟ್ಟು ಅಂತೇಳಿ ನಾನು ಆಗ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ಸ್ವಿಮ್ಮಿಂಗ್ ಪೂಲು ಇದು ಹಾಕಿದ್ರು, ಸ್ವಿಮ್ಮಿಂಗ್ ಪೂಲ್ ಮಾಡಿದರು. ಸ್ವಿಮ್ಮಿಂಗ್ ಪೂಲ್ ಮಾಡಿ ಅದಕ್ಕೆ ನೀರು ತುಂಬಿಸ್ಬೇಕು,
ಓಕೆ, ಹಾ, ನಿಜ.
ವಾಟರ್ ಟ್ಯಾಂಕ್ ತೊಗೊಂಡು ಬಂದು ನೀರು ತುಂಬಿಸ್ತಾ ಇದ್ದ ಅದರಲ್ಲಿ. ಒಂದು 50 ವಾಟರ್ ಟ್ಯಾಂಕ್ ತೊಗೊಂಡು ಬಂದಿದ್ರು ಅಲ್ಲಿಗೆ.
ಯಪ್ಪ.
ಇಂಥದ್ದೆಲ್ಲ ಈ ಕಣ್ಣಾರೆ ನೋಡಿದ್ದ ಇದೆಲ್ಲ. ಅಷ್ಟು ಖರ್ಚಾಯಿತು, 6 ಕೋಟಿ ಖರ್ಚಾದಾಗ ರಾಮುಗೆ ಡೌಟ್ ಬಂದ್ಬಿಡ್ತು, ಇದು ಯಾಕೋ ನನಗೆ ಸೆಟ್ ಆಗ್ತಾಯಿಲ್ಲ ಅಂಥೇಳಿ. ಏನು ಮಾಡೋದು ಅಂತ ಅವರಲ್ಲೇ ಯೋಚನೆ ಮಾಡಿಕೊಂಡ್ರು.
ಅಲ್ಲ ಸರ್, ಅಂದ್ರೆ ಇದು ಸಿನಿಮಾ ಮಧ್ಯ 40% ಕಂಪ್ಲೀಟ್ ಆದಾಗ ನಿರ್ಮಾಪಕರಿಗೆ ಹೀಗೆ ಅನಿಸ್ತು.
ಹೌದೌದು, ಹಾಂ, ಅನ್ನಿಸ್ತು ಯಾಕೆಂದರೆ ರವಿಚಂದ್ರನ್ ಅವರ ಗೆಟಪ್ ಇಷ್ಟ ಆಗಲಿಲ್ಲ ಅಂತ.
ಹಾ, ಓ,
ಅದು ಹೀರೋ ಅಂತ ಬಂದರೆ ಹೇಳಿದರೆ ಹೇಗಾಗ್ಬೋದು ಹೀರೋಗೆ ಅಂದರೆ ಹೇರ್ ಸ್ಟೈಲ್, ಗೆಟಪ್ ಅಂದರೆ ಹೇರ್ ಸ್ಟೈಲ್ ಇಷ್ಟ ಆಗಿಲ್ಲ, ಪೂರ್ತಿ ಮುಖ ಮುಚ್ಚಿದೆ, ಇಡೀ ಸಿನಿಮಾನೇ ಹಾಗೆ ಹೋಗುತ್ತೆ ಅನ್ನೋ ಅಂತ ಅವರಿಗೆ ಒಂದು ಕಾಡ್ತಾರೆ ತಲೆಯಲ್ಲಿ.
ಹಾ, ಹೇರ್ ಸ್ಟೈಲ್ ಇಷ್ಟ ಆಗಿದೆ ಅಷ್ಟೇ.
ಸೊ ಬಂದು ಡೈರೆಕ್ಟ್ ಹೇಳಿದರು, ರವಿ ಸರ್ ಇದು ಯಾಕೋ ನಿಮ್ಮ ಗೆಟಪ್ಪು ಮತ್ತು ಹೇರ್ ಸ್ಟೈಲ್ ನನಗೆ ಇಷ್ಟ ಆಗ್ತಾಯಿಲ್ಲ ಅಂತೇಳಿ. ಯಾಕೆ ಅಂತ ಕೇಳಿದರು. ಇಲ್ಲ, ಮುಖ ಮುಚ್ಚಿದ್ದು ನೋಡಿದರೆ ಜನಕ್ಕೆ ಇಷ್ಟ ಆಗಲ್ಲ ಅಂತ ನನಗೆ ಅನ್ನಿಸ್ತು ಅಂತ ಹೇಳಿದಾಗ ರವಿಚಂದ್ರನ್ ಯೋಚನೆ ಮಾಡಿದರು, ಹಾಗೆ ಇದು ಪ್ರೊಡ್ಯೂಸರಿಗೆ ಇಷ್ಟ ಆಗ್ತಾಯಿಲ್ಲ ಅಂದರೆ ನೆಕ್ಸ್ಟ್ ದುಡ್ಡು ಹಾಕೋರು ಅವರೇ ತಾನೆ, 40% ಆಗಿದೆ, ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದರು.
ನಿಜ.
ಒಂದು ಅದಕ್ಕೆ ಸೂಚನೆಯನ್ನು ಕೊಡಲಿಲ್ಲ ಮುಂದೆ ಏನು ಮಾಡಬೇಕು ಅಂತೇಳಿ. ಅದಕ್ಕೆ ಒಂದು ಪರಿಹಾರ ಕೊಟ್ಟಿದ್ದು ಸ್ವತಃ ರವಿಚಂದ್ರನ್ ಅವರೇ. ರವಿಚಂದ್ರನ್ ಅವರು ಹೇಳಿದರೆ ಅವ್ರ ಹತ್ರ, ರಾಮು ಹತ್ರ, ಒಂದು ಕೆಲಸ ಮಾಡಿ, ನಾನು ಬೇರೆ ಒಂದು ಸಿನಿಮಾ ಮಾಡ್ತೀನಿ, ಅದರಲ್ಲಿ ಯಾವ ಕಾರಣಕ್ಕೂ ನೀವು ಮಧ್ಯೆ ತಲೆ ತೂರಿಸ್ಬಾರ್ದು, ಮೂಗು ತೂರಿಸ್ಬಾರ್ದು, ತಲೆ ತೂರಿಸ್ಬಾರ್ದು, ಅದು ನಾನು ನನ್ನಿಷ್ಟಕ್ಕೆ ಅದು 100% ಗೆಲ್ಲುತ್ತೆ, ಆ ಸಿನಿಮಾ ನಿಮಗೆ ಮಾಡಿಕೊಡ್ತೀನಿ. ಅಕಸ್ಮಾತ್ ನಿಮ್ಮ ಬಜೆಟ್ ಒಂದು ಬಜೆಟ್ ಹಾಕ್ಕೊಳ್ಳಿ ಅದಕ್ಕೆ, ಆ ಸಿನಿಮಾಕ್ಕೆ, ಆ ಬಜೆಟ್ ಮೀರಿದರೆ ಉಳಿದೆಲ್ಲ ದುಡ್ಡು ನಾನು ಕೊಡ್ತೀನಿ ಅಂತ ಸ್ಟಾರ್ಟಿಂಗ್ನಲ್ಲೇ ಪ್ರಾಮಿಸ್ ಮಾಡಿಕೊಂಡ್ರು.
ಹ್ಮ್. ಓ,
ಅದು ಮಲ್ಲ
ಪ್ರಾಮಿಸ್ ಮಾಡಿ ಆದಂಥ ಸಿನಿಮಾ ಮಲ್ಲ.
ಮಲ್ಲ
ಆದ್ರೆ ಶಕುನಿ ಏನಾಯ್ತು ಡಾಕ್ಟ್ರೆ?
ಸೆಕೆಂಡ್ ಡ್ರಾಪ್ ಮುಗೀತು ಅದರ ಕತೆ.
ಪ್ರಾಜೆಕ್ಟ್ ನಿಂತೋಯ್ತು.
ಅದು ನಾನು ಫೋಟೋ ಏನು ತೆಗೆದಿದ್ದೇನೋ ಅದು ಮಾತ್ರ ಉಳಿದಿರೋದು ಈಗ ನನ್ನ ಹತ್ರ, ಬಿದ್ದೋಯ್ತು, ಡ್ರಾಪ್ ಆಯಿತು ಅಷ್ಟೂ ಕಸಬುಟ್ಟಿ.
ಮತ್ತೆ ಅಲ್ಲಿ ಖರ್ಚು ಮಾಡಿರೋ ದುಡ್ಡೆಲ್ಲ ಕೋಟಿ ಕೋಟಿ ಖರ್ಚಾಗಿರುತ್ತಲ್ವಾ?
ಎಸ್, ಮತ್ತೆ ಕೋಟಿ ಸಾಲ ಆಗಬಾರ್ದು, ಕೋಟಿ ವೇಸ್ಟ್ ಆಗಬಾರ್ದು ಅಂತೇಳಿ ಅದನ್ನು ನಿಲ್ಲಿಸಿದ್ದು ಅಲ್ಲಿಗೆ.
ಒಂದು ಗೆಟಪ್ ಇಷ್ಟ, ಒಂದು ಹೇರ್ ಸ್ಟೈಲ್ ಇಷ್ಟ ಆಗಿಲ್ಲ ಅಂತ ಇಡೀ ಸಿನಿಮಾನ ಡ್ರಾಪು.
ಇಷ್ಟ ಆಗಿಲ್ಲ ಎಂಬ ಕಾರಣಕ್ಕಾಗಿ ಒಬ್ಬ ಅದು ರಾಮು. ರಾಮು ಲೈಫ್ ಅಂತೂ ತುಂಬ ದೊಡ್ಡ ಸಾಹಸ ಲೈಫ್ ಅವರೆಲ್ಲ.
ನಿಜ
ಅವರು ಓಂ ಪ್ರಕಾಶ್ ರಾವ್, ಆಮೇಲೆ ಶಿವಮಣಿ, ಇವರೆಲ್ಲ ಒಟ್ಟಿಗೆ ಒಂದು ರೂಮಲ್ಲಿ ಇದ್ದವರು. ಒಬ್ಬೊಬ್ಬರಿಗೆ ಒಂದೊಂದು ಕನಸು, ಒಬ್ಬ ನಟನಾಗಬೇಕು, ಒಬ್ಬ ನಾಯಕನಾಗಬೇಕು, ಒಬ್ಬ ಇನ್ನೇನೋ ಆಗಬೇಕು ಅಂತ. ರಾಮುಗೆ ಮಾತ್ರ ಪ್ರೊಡ್ಯೂಸರ್ ಆಗಬೇಕು ಅಂತ. ಅದು ಯಾಕೆ ಅಂತ ಪ್ರೊಡ್ಯೂಸರ್ ಆಗೋ ಕನಸು ಕಾಣೋರು ಇಲ್ಲವೇ ಇಲ್ಲ. ಒಂದು 50,000 ರೂಪಾಯಿ ಊರಿಂದ, ತುಮಕೂರು ಅಲ್ಲೆಲ್ಲ ಒಂದು ಊರಿಂದ, ಅವರ ಊರಿಂದ 50,000 ರೂಪಾಯಿ ಇಟ್ಕೊಂಡು ಬಂದವರು. ಅದಷ್ಟು ಖರ್ಚಾಗ್ಬಿಡ್ತು. ನೆಕ್ಸ್ಟ್ ಏನು, ಹೀಗೆ ಹೋಗುತ್ತಾರೆ ಲೈಫು ರಾಮದು.
ನಿಜ.
ಸೊ ಅಂಥ ರಾಮು ಅಷ್ಟು ಕಷ್ಟ ಬಿದ್ದು ಮಾಡಿದ ಸಿನಿಮಾ 6 ಕೋಟಿ ಕಳ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ ಅಂತ ಹೇಳಿದರೆ ಮುಂದಿನ ನಷ್ಟನ ಭರಿಸಲಿಕ್ಕೆ ರೆಡಿ ಇಲ್ಲ ಅಂತ. ಸೊ ಅದಕ್ಕಾಗಿ ಧೈರ್ಯದಿಂದ ರವಿಚಂದ್ರನ್ ಅವರು ನಾನು ಮಾಡಿಕೊಡ್ತೀನಿ, ಫುಲ್ ಫಾರ್ಮುಲಾ ಏನೇನಿದೆ ಸಕ್ಸಸ್ಸಿಗೆ ಅದನ್ನೆಲ್ಲ ಮಾಡಿಕೊಡ್ತೀನಿ, ಮಾತಾಡಬಾರ್ದು ನೀವು ಅಂತೇಳಿ. ಇಲ್ಲ ಮಾಡ್ಕೊಳ್ಳಿ ಅಂತೇಳಿ ಬಜೆಟ್ ಸ್ಯಾಂಕ್ಷನ್ ಮಾಡಿದರು. ಸಿನಿಮಾ ಏನು ಇಲ್ಲಿ ಹೇರ್ ಸ್ಟೈಲ್ ಏನು ಅದ್ರ ಬಗ್ಗೆ ಕಾಮೆಂಟ್ ಮಾಡಿದರು, ಅದನ್ನು ಅಲ್ಲಿ ಯೂಸ್ ಮಾಡಿಕೊಂಡ್ರು. ಆದರೂ ಸಿನಿಮಾ ಸಕ್ಸಸ್ ಆಯಿತು, ಸೂಪರ್ ಹಿಟ್.
ಅಂದ್ರೆ ಈಗ ನಾವು ಮಲ್ಲ ಸಿನಿಮಾ ನೋಡ್ಬೇಕಾರೆ ಮಗನ್ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಶಿವ, ಆಗ ಫುಲ್ ಒಂಥರ ಉದ್ದ ಕೂದಲೆಲ್ಲ ಬಿಟ್ಟಿರ್ತಾರೆ.
ಹೌದು ಹೌದೌದು, ಫುಲ್ ಅಲ್ಲಿಂದಲೇ ಶುರು ಆಗೋದು ಅದು. ಅದು ಭಾರಿ ಚೆನ್ನಾಗಿರ್ತದೆ ಅದು ನೋಡಿದರೆ.
ಹಾ ನಿಜ.
ಆ ಫೋರ್ಸ್ ಇದೆಯಲ್ಲ, ಸ್ಟಾರ್ಟಿಂಗೇ ಫೋರ್ಸ್ ಎದ್ದಕ್ಕೆ ಸಿನಿಮಾ ಎತ್ಕೊಂಡ್ಬಿಡ್ತದೆ.
ಆ ಚಿಕ್ಕ ಹುಡುಗ ಇರ್ಬೇಕಾದ್ರೆ ಸುಮ್ಮನೆ ತಲೆ ಹಿಂಗೆಲ್ಲ ಆಡ್ಸೋದು ಹಿಂಗೆಲ್ಲ ಆಡ್ಸೋದು.
ಅದಾಗಾಡ್ಸಾರದು ಅದೇ ಅದೇ ದೊಡ್ಡದಾಗಿ ರೆಬೆಲ್, ಒಂಥರ ರೆಬೆಲ್ ನಾಯಕನಾಗಿ. ಸೊ ಸಕ್ಸಸ್ಸಿಗೆ ಫಾರ್ಮುಲಾ ಇಲ್ಲ ಅಂತೇಳಿ ಹೇಳೋರು ರವಿಚಂದ್ರನ್ ಹತ್ರ ಮಾತಾಡಬೇಕು, ಅವ್ರು ಹೇಳ್ತಾರೆ ಸಕ್ಸಸ್ಸಿಗೆ ಯಾವ್ಯಾವ ಫಾರ್ಮುಲಾ ಇದೆ ಅಂತೇಳಿ. ಇದು
ಆದ್ರೆ ಡಾಕ್ಟ್ರೆ, ನನಗನ್ಸೋ ಪ್ರಕಾರ ಸುಮಾರು ನಾನು ಕೇಳ್ದಂಗೆ ನಾನು ನೋಡ್ದಂಗೆ ಸಕ್ಸಸ್ಸು ಎಷ್ಟೇ ನೋಡಿದ್ರು ಅಷ್ಟೇ ಜಾಸ್ತಿ ಫೇಲ್ಯೂರ್ಸು ನೋಡಿದ್ದಾರೆ ರವಿಚಂದ್ರನ್ ಅವರು ಅಲ್ವಾ ಅವರ ಜೀವನದಲ್ಲಿ.
ಹೌದು ಹೌದೌದು, ಖಂಡಿತ
ಆದರೆ ಸಿನಿಮಾಗೆ ಈಗ ಮೊದಲನೇ ಆಡಿಯನ್ಸ್ ಅಂತ ಬಂದಾಗ ನಾವು ನಿರ್ಮಾಪಕರಂತಾನೆ ಹೇಳ್ಬೋದು. ಅವರೇ ಕುತ್ಕೊಂಡು ನೋಡ್ತಿರ್ತಾರೆ, ಪ್ರತಿಯೊಂದು ನೋಡ್ತಿರ್ತಾರೆ, ಶೂಟಿಂಗ್ ಸೆಟ್ಟಲ್ಲಿ ನೋಡ್ತಾರೆ, ಆಮೇಲೆ ಔಟ್ಪುಟ್ ನೋಡಿರ್ತಾರೆ. ಅಲ್ಲ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ ಬಟ್ ಅಂತ ಏನು ಚೇಂಜಸ್ ಇದ್ರು.
ಗೊತ್ತಾಗುತ್ತೆ. ಮತ್ತು ಅವ್ರಿಗೆ ರವಿಚಂದ್ರನ್ಗಿಂತ ಹೆಚ್ಚಾಗಿ ವೀರಸ್ವಾಮಿ ಗೊತ್ತಿರ್ತದೆ. ಅವರು ಪ್ರೇಮಲೋಕ ನೋಡಿದಾಗ ಖುಷಿಪಟ್ಟರು, ಬೆನ್ನು ತಟ್ಟಿದರು.
ಹೌದು,
ಆಮೇಲೆ ಇದು ಶಾಂತಿ ಕ್ರಾಂತಿ ನೋಡಿದಾಗ ಮಾತ್ರ ಹಿಂಗೆ ಮಾಡಿದರು.
ಹೌದಾ?
ಹಾಂ, ಫಸ್ಟು ಮೊದಲು ಆಡಿಯನ್ಸ್ ಆತ ವೀರಸ್ವಾಮಿ ಮುಗೀತು ಅಂತೇಳಿ. ಅಂದರೆ ರವಿಚಂದ್ರನಿಗೆ ಆವಾಗಲೂ ಗೊತ್ತಾಯಿತು ಇದು ಸಕ್ಸಸ್ ಆಗಲ್ಲ ಅಂತೇಳಿ. ಸೊ ಆಟೋಮೆಟಿಕ್ ಬಿದ್ದೋಯ್ತು ಸಿನಿಮಾ. ಅದಕ್ಕೆ ಬಿದ್ದೋಗ್ಲಿಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅವರು ಒಂದು 2-3 ಭಾಷೆಯಲ್ಲಿ ಮಾಡಿರೋದು, ಅವರ ಸೂಪರ್ ಸ್ಟಾರ್ಗಳನ್ನ ಕರ್ಕೊಂಬಂದಿರೋದು, ಕತೆ ಹಿಡ್ತಾ ತಪ್ಪಿರೋದು, ಶೂಟಿಂಗ್ ಛಿದ್ರ ಆಗಿರೋದು, ಇದೆಲ್ಲ ಕಾರಣಗಳಿದೆ. ಅದು ಸಿನಿಮಾ ಫೇಲಿಯರ್ ಅಷ್ಟೇ.
ಅಲ್ಲ ಡಾಕ್ಟರ್, ನನ್ನ ಪ್ರಶ್ನೆ ಏನಂತಂದ್ರೆ, ಈಗ ನಿರ್ಮಾಪಕರಾಗಿ ಬಂದು ಹೇಳಿದಾಗ ರವಿಚಂದ್ರನ್ ಅವರು ಈಗಲ್ಲ ನಿರ್ಮಾಪಕರಾಗಿ ಗುರುತಿಸ್ಕೊಂಡು ಸುಮಾರು ವರ್ಷಗಳೇ ಕಳೆದಿದೆ ಅಂಡ್ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡಿದ್ದಾರೆ ರವಿಚಂದ್ರನ್ ಅವರು. ಅಷ್ಟಿದ್ರೂ ಕೂಡ ಒಬ್ಬರು ನಿರ್ಮಾಪಕರು ಬಂದು ಹೇಳಿದಾಗ ಈ ಥರ ಸಿನಿಮಾ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಬೇಡ ಅಂತ ಹೇಳಿದಾಗ ಆಕ್ಚುಲಿ ಆ ಕಾಂಟ್ರವರ್ಸಿ ಏನೋ ಆಯ್ತಾ ಮಧ್ಯ, ಮುಂದೆ ಏನಾಯ್ತು?
ಶಾಕ್ ಆಗ್ತಿತ್ತು. ಇಲ್ಲ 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 ಇಲ್ಲ, ಚಾಲೆಂಜ್ ಆಗಿ ತಗೊಂಡ್ರು, ಕಾಂಟ್ರವರ್ಸಿ ಪ್ರಶ್ನೆಯೇ ಇಲ್ಲ.
ಹೌದಾ?
ಚಾಲೆಂಜ್ ಆಗಿ ತಗೊಂಡಿರೋದ್ರಿಂದ ಅಂಥ ಪ್ರಾಡಕ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಶುರು ಆಯಿತು.
ಅವ್ರ ಇಬ್ಬರ ಮಧ್ಯೆ ಏನು ಮನಸ್ತಾಪ ಇರಲಿಲ್ಲ.
ಏನೇನು ಮನಸ್ತಾಪ ಇಲ್ಲ, ಏನಿಲ್ಲ.
ಆದ್ರೆ ಈ ಸಿನಿಮಾದ ಹಾಡುಗಳಿಂದ ಸಿಕ್ಕಾಪಟ್ಟೆ ಮನಸ್ತಾಪ ಹುಟ್ಕೊಳ್ತು ಅಂತ ನಾನಂತೂ ಕೇಳ್ಪಟ್ಟೆ. ಒಂದೊಂದು ಸಾಂಗ್ ಒಂದೊಂದು ಕಾಂಟ್ರವರ್ಸಿ ಕಾರಣ ಆಯ್ತು ಅಂತ. ಅದೇನಕ್ಕೆ ಏನಾಯ್ತು ಅಂತ? ಮಲ್ಲ ಸಿನಿಮಾದ ಹಾಡುಗಳು ಒಂದೊಂದು ಒಂದೊಂದು ಸಖತ್ತಾಗಿದೆ. ಆ ಲಿರಿಕ್ಸ್ ಅಂತೂ ತುಂಬಾನೇ ಇಷ್ಟಪಟ್ಟು ಕೇಳ್ತೀನಿ, ನಾನಂತೂ ಈಗಲೂ ಕೇಳ್ತೀನಿ. ಆದ್ರೆ ಎಲ್ಲ ಹಾಡುಗಳಿಂದ ಪ್ರತಿ ಹಾಡಿಂದ ಒಂದು ಕತೆ ಇರುತ್ತೆ ಅಂತ ನೀವು ಹೇಳ್ತಿದ್ರಿ. ಸೊ ಈ ಹಾಡುಗಳಿಂದ, ಈ ಸಿನಿಮಾ ಹಾಡಿಂದ ಒಂದು ದೊಡ್ಡ ಕಾಂಟ್ರವರ್ಸಿನೇ ಇದೆ. ಏನ್ ಡಾಕ್ಟ್ರೆ ಅದು, ಏನಾಯ್ತು, ಯಾವ ಹಾಡು?
ಅಟ್ ಎನಿ ಕಾಸ್ಟ್ ಇದನ್ನು ಗೆಲ್ಲಿಸಬೇಕಾಗಿತ್ತು.
ಹೌದು
ಚಾಲೆಂಜ್ ಹಾಕ್ಬಿಟ್ಟಿದ್ದಾರೆ ರವಿಚಂದ್ರನ್ ಅವರು. ಸೊ ಅದಕ್ಕಾಗಿ ಹಾಡಿನಲ್ಲೂ ಕೂಡ ಒಂದು ಡಿಫ್ರೆಂಟಾಗಿ ತಗೊಳ್ಳೋಣ ಅಂತ ಅವರು ಯೋಚನೆ ಮಾಡಿಕೊಂಡು, ಎಲ್ಲನೂ ಅವರೇ ಅಲ್ವಾ, ಹಾಡು ಬರೆದಿದ್ದವರೇ, ಮ್ಯೂಸಿಕ್ ಅವರೇ, ಕತೆ, ಚಿತ್ರಕಥೆ ಎಲ್ಲನೂ ಅವರೇ ಆಗಿರೋದ್ರಿಂದ ಸೊ ಹಾಡು ಕೂಡ ಆ ಥರ ಇರಲಿ ಅಂತೇಳಿ ಹಾಡನ್ನು ಬರೆದ್ರು.
ಹೌದು ನಿಜ.
ಬರೆದು ಆಯಿತು, ಟ್ಯೂನ್ ಹಾಕಿದರು, ರೆಕಾರ್ಡ್ ಆಯಿತು, ಎಲ್ಲ ಆಯಿತು. ಯೂಸ್ ಮಾಡೋ ಸಂದರ್ಭದಲ್ಲಿ ಮಾತ್ರ ಆಗ ಸ್ವಲ್ಪ ಅಲ್ಲಿ ನಾಯಕಿದ್ದಾರಲ್ಲ ಪ್ರಿಯಾಂಕಾ ಉಪೇಂದ್ರ ಅವರು, ಅಂಥ ನಾಯಕಿಯ ಮೇಲೆ ಇಂಥ ಒಂದು ಹಾಡನ್ನು ಹಾಕಬೇಕಾ ಅಂತ ಅವರಿಗೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು.
ಪ್ರಿಯಾಂಕಾ ಉಪೇಂದ್ರ
ಅದು ಬೇರೆ ಬೇರೆ ಉದ್ದೇಶ ಮತ್ತು ಬೇರೆ ದೃಷ್ಟಿಯಲ್ಲಿ ನೋಡಲಿಕ್ಕೆ ಹೊರಟ್ರೆ ಸ್ನೇಹಿತರು, ಅವರೆಲ್ಲ ಸ್ನೇಹಿತರೆ, ತುಂಬ ಆತ್ಮೀಯರು. ಅಲ್ಲಿ ಎಲ್ಲಾದರೂ ಮಿಸ್ಟೇಕ್ ಆಗ್ಬೋದಾ, ಏನಾದರೂ ಬೇರೆ ರೀತಿಯಲ್ಲಿ ಅವರು ಯೋಚನೆ ಮಾಡ್ಬೋದಾ ಅಂತ ಇವರಿಗೆ ಒಂದು ಡೌಟ್ ಬರಲಿಕ್ಕೆ ಶುರುವಾಯಿತು. ಸೊ ಹಾಗೆ ಆ ಹಾಡು, ಎಸ್ಪೆಷಲಿ ಪಾಯಸ ಹಾಡು, ಹಾಂ,
ಪಾಯಸ ಹಾಡ ಅದ್ಯಾವ್ದು ಇಲ್ವಲ್ಲ ಡಾಕ್ಟ್ರೆ ಈ ಸಿನಿಮಾಲಿ?
ಇದರಲ್ಲಿಲ್ಲ, ಬಟ್ ಇದರಲ್ಲಿ ಯೂಸ್ ಮಾಡಲಿಕ್ಕೆ ನೋಡಿರುವ ಹಾಡದು, ಆ ಹಾಡನ್ನು ಇನ್ನೊಂದು ಸಿನಿಮಾಕ್ಕೆ ಯೂಸ್ ಮಾಡೋಣ, ಈಗ ಇದು ಬೇಡ ಅಂತೇಳಿ ಎಮ್ಮ ಎಮ್ಮ ಅಂತ ಮಾತ್ರ ಸ್ವಲ್ಪ ಲೈಟಾಗಿರೋದು ಅಂತೇಳಿ ಅದರಲ್ಲಿ ಯೋಚನೆ ಮಾಡಿದ ರೀತಿಯಲ್ಲಿ ದ್ರಾಕ್ಷಿ ಇಟ್ಟಾಯಿತು ಹೊಕ್ಕಳ ಮೇಲೆ, ನಾಯಕಿಯ ಹೊಕ್ಕಳ ಮೇಲೆ ದ್ರಾಕ್ಷಿ ಇಟ್ಟಾಯಿತು, ಹೂವು ಇಟ್ಟಾಯಿತು, ಇನ್ನು ಪಾಯಸ ಹಾಕಿದರೆ ಹೇಗೆ ಅಂತ.
ಅದು ಹಾ ಎಮ್ಮೋ ಎಮ್ಮೋ. ಹಾ
ಇಲ್ಲ, ಅದು ಒಂದು ಕ್ರೇಜಿ, ಅದಕ್ಕೆ ಕ್ರೇಜಿ ಸ್ಟಾರ್ ಅಂತೇಳಿ ಕರೆಯೋದು ಅವರನ್ನು.
ಅಲ್ಲ, ಎಂತ ಕಲ್ಪನೆ ಸಿಸ್ಟರ್.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಆಗಿರೋದೇ ಆ ಕಾರಣಕ್ಕಾಗಿ. ಕ್ರೇಜಿ ಐಡಿಯಾಸ್ ಜನ ಲೈಕ್ ಮಾಡ್ತಾರೆ ಅಂತೇಳಿ ಉದ್ದೇಶ, ಅದರಿಂದ ಹೊರತಾಗಿ ಬೇರೇನು ಉದ್ದೇಶ ಇಲ್ಲ ಆತನಿಗೆ. ಸೊ ಸಿನಿಮಾ ರಿಚ್ ಆಗಿ ಬರಬೇಕು, ಚೆನ್ನಾಗಿರಬೇಕು, ಜನ ಎಂಜಾಯ್ ಮಾಡಬೇಕು ಅಂತೇಳಿ.
ಹೌದು.
ಅದು ಪಾಯಸ ಅಲ್ಲಿಗೆ ಹೋಯಿತು, ಇಲ್ಲಿಗೆ ಎಮ್ಮ ಎಮ್ಮ ಬಂತು.
ಅಂದ್ರೆ ಆ ಪಾಯಸ ಸಾಂಗ್ ಬಂದು ಈ ಪಾಂಡುರಂಗ ವಿಠಲ ಸಿನಿಮಾದಲ್ಲಿ ಬರುತ್ತಲ್ವ, ಅದು ರವಿಚಂದ್ರನ್ ಅವ್ರದ್ದು, ರಂಬಾ ರವಿಚಂದ್ರನ್ ಅವರು.
ಅದು ಹೌದು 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 ಪಾಂಡುರಂಗಗುಡ್ಡದಲ್ಲಿ ಯಾರೋ ಇನ್ನೊಬ್ಬರು ಯಾರೋ ಹೊಡ್ಕೊಂಬಿಟ್ರು ಅದನ್ನು. ಬಟ್ ಏನಂದರೆ ಆ ಟ್ಯೂನ್ ಕೇಳಲಿಕ್ಕೆ ಖುಷಿ ಇದೆ.
ಹೌದು,
ಯಾರು ಏನೇ ಹೇಳಲಿ, ಆ ಯುವ ಪೀಳಿಗೆ ಅಂತಲ್ಲ, ಯಾರೇ ಅದನ್ನು ನೋಡಿದರೂ ಕೂಡ ಎಂಜಾಯ್ ಮಾಡುವಂಥ ಇದಿದೆ, ಗುಣಲಕ್ಷಣ.
ಖಂಡಿತ. ಅಂಡ್ ಆ ಲೊಕೇಶನ್ ತೋರಿಸಿರೋದಾಗಿರ್ಬೋದು ಅಲ್ಲಿ ರವಿ.
ಹೌದು.
ಅದೇ ನನ್ಗೊಂದು ಪ್ರಶ್ನೆ ಡಾಕ್ಟರ್, ಇದರಲ್ಲಿ ರವಿಚಂದ್ರನ್ ಅವರು ಇಲ್ಲಿ ತನಕ ಯಾವ ಹೂವು ಯೂಸ್ ಮಾಡಿಲ್ಲ, ಯಾವ ಹಣ್ಣು ಯೂಸ್ ಮಾಡಿಲ್ಲ ಹೇಳಿ ಈ ಎಲ್ಲ ಯೂಸ್ ಮಾಡ್ಬಿಟ್ಟಿದ್ದಾರೆ.
ಹಾಂ ಹಾಂ.
ಆ ಯಾವ್ದು ಕುಂಬಳಕಾಯಿ ಅಂತ ಬಿಟ್ಟು.
ಅಲ್ಲ, ಹೂವು ಅಂತ ಹೇಳಿದರೆ ಅದೇ ಹೂವನ್ನು ಇದರಲ್ಲೂ ಕೂಡ ಯೂಸ್ ಮಾಡಿದ್ದಾರೆ. ಯಾವುದು ಕರುನಾಡೆ ಹಾಡಿಗೆ ಅಲ್ವಾ?
ಹಾ ಹೌದು, ನಮ್ಮ ಕನ್ನಡ ನಾಡಿನ ಸೊಬಗನ್ನು ತೋರಿಸಿದ ಆ ಒಂದು ಹಾಡು.
ಅದು ಯಾವ ರೀತಿ ಯೂಸ್ ಮಾಡಿದ್ದಾರೆ? ತೋರಿಸಿದ್ದ ಹಾಡು, ಹಾಡು ಸೂಪರ್ ಹಾಡು.
ಹೂವ ಅಂದ್ರೆ ಮಲ್ಲ, ಮಲ್ಲ ಅಂದ್ರೆ ಹೂವ.
ಅದು ಬೈಕಲ್ಲಿ ಹೋಗ್ತಾ ಇರುವಾಗ ಅದು ಫ್ಲ್ಯಾಗ್ ಹಾರೋದು ಇದೆಲ್ಲ ತುಂಬ ಅದ್ಭುತವಾಗಿ ಪಿಕ್ಚರೈಸೇಷನ್ ಕೂಡ ಆಗಿದೆ.
ಹೌದು ಹೌದು, ನಿಜ.
ಪಿಕ್ಚರೈಸೇಷನ್ ಅಂತೇಳಿ ಹೇಳುವಾಗ ನನಗೆ ನೆನಪಾಗೋದು ಆ GSV GVS Sitaram.
G Sitaram ಅವರು.
ಅವ್ರಿಗೆ ಇದು ಮಧ್ಯೆ ಇನಿಷಿಯಲ್ ಇದೆಯಲ್ಲ, ಅದು ನನಗೆ ಯಾವಾಗಲೂ ಕನ್ಫ್ಯೂಷನ್. ಅದು ಸೀತಾರಾಮ್ ವಂಡರ್ಫುಲ್. ಸೈಲೆಂಟ್ ಅಂದರೆ ಅವರು ಶೂಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ ಯಾರಿಗೆ, ಆ ಥರ ಕೆಲಸ ಮಾಡ್ತಾಯಿದ್ದಾರೆ. ಬಹುಶಃ ರವಿಚಂದ್ರನ್ ಅವರಿಗೆ ಸೀತಾರಾಮ್ ಅವರನ್ನು ಬಿಟ್ಟರೆ ಆಲ್ಟರ್ನೇಟಿವ್ ಒಬ್ಬ ಕ್ಯಾಮ್ರಾಮನ್ ಆ ಥರ ಅವರ ಕಣ್ಣಿಗೆ ಕಾಣಿಸಲ್ಲ, ಆಲ್ಟರ್ನೇಟಿವ್ ಇಲ್ಲ. ರವಿಚಂದ್ರನ್ ಸ್ವಂತ ಪ್ರೊಡಕ್ಷನಿಗೆ ಸೀತಾರಾಮ್ ಕ್ಯಾಮ್ರಾಮ್ಯಾನ್, ಅದು ಪಕ್ಕ 100%, ಬೇರೆ ಯಾರೂ ಇಲ್ಲ. ಇನ್ನೊಬ್ಬರು ಪ್ರೊಡ್ಯೂಸರ್ ಯಾರಾದರೂ ಬಂದರೆ ರವಿಚಂದ್ರನ್ ಅದರಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದರೆ ಅದು ಅವರ ಆಯ್ಕೆ, ಯಾರು ಬೇಕಾದ್ರೂ ಮಾಡ್ಕೋಬೋದು. ಇವರು ಸೂಚಿಸ್ತಾರೆ ಸೀತಾರಾಮ್ ಆಗ್ಬೋದು ಅಂತೇಳಿ, ಒಪ್ಪಿದರೆ ಓಕೆ, ಇಲ್ಲಾಂದರೆ ಬೇರೆ ಅವರಿಗೆ ಸಂಬಂಧಪಟ್ಟ ಯಾರೇ ಕ್ಯಾಮ್ರಾಮನ್ ಇದ್ದರೂ ಶೂಟು ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲಿ ಎಸ್ಪೆಷಲಿ ಮಲ್ಲಕ್ಕೆ ಇವರೊಂದು ದೊಡ್ಡ ಕಲ್ಪನೆ ಇಟ್ಟಿರ್ತಾರೆ, ಕಲ್ಪನೆ ಈ ಥರ ಬರಬೇಕು ಅಂತೇಳಿ. ಇವ್ರ ತಲೆಯಲ್ಲಿ ಏನು ವರ್ಕ್ ಆಗುತ್ತೋ ಅದನ್ನು ಅವರು ರಿಸೀವ್ ಮಾಡ್ತಾರೆ. ಅದು ಪರಸ್ಪರ ಅಂತ, ಗುಂಪುಗಾರಿಕೆ ಅಲ್ಲ, understanding, team work ಅಂತೇಳಿ.
ಕರೆಕ್ಟ್. ಅಲ್ಲ ಅಲ್ಲ, understanding ಅಷ್ಟೇ, team work.
ಈಗ ರಿಷಬ್ ಶೆಟ್ಟಿ ಹೇಳ್ತಾ ಇರೋದು ಟೀಮ್ ನಂದಲ್ಲ, ನಂದೇನಿಲ್ಲ, ಎಲ್ಲ ಟೀಮ್ ವರ್ಕ್ ಅಂತೇಳಿ.
ಹೌದು.
ಸೊ ಹಾಗೆ ಆ ಟೀಮ್ ವರ್ಕ್ನಲ್ಲಿ ಇವ್ರದ್ದು ಒಂದು ಕಾಣಿಕೆ ಇದೆ ಅಂತೇಳಿ ಅದು ನಾವು ವಿಜುವಲ್ ಆಗಿ ನಾವು ನೋಡಿದಾಗ ಕಾಣುತ್ತೆ. ಅವರು ಎಷ್ಟು ಮೌನ ಮತ್ತು ಎಷ್ಟು ಕೋಪದಲ್ಲಿ ಇದ್ದಾಗೆ ಇರ್ತಾರೆ ಅಂದರೆ ಅವರ ಮೂತಿ ಹಾಗೆ ಪಾಪ, ಅವ್ರು ಇರೋದೇ ಹಾಗೆ.
ಸೀತಾರಾಮ್.
ಸೀತಾರಾಮ ಅವ್ರ ಹತ್ರ ಮಾಡ್ತಾ ಇರೋದು ಎಲ್ಲಿ ಸ್ಫೋಟ ಆಗ್ತಾರೆ ಅಂತ ನನಗೆ ಭಯ.
ಅಯ್ಯೋ.
ಸಾಮಾನ್ಯವಾಗಿ ನನ್ನನ್ನೇ ನೋಡಿದರೆ ಆ ಥರ ಅಂದ್ಕೊಳ್ತಾರೆ, ಅದು ಹೋಗಲಿ. ನಾನೇ ಹೋಗಿ ಭಯ ಬಿದ್ದು, ಸರ್ ಹೇಗಿದ್ರೆ ಸರ್, ಹೇಗೆ ಸರ್ ಮಾತಾಡುವಂಥ, ಏ ಬರ್ರಿ ಕೂತ್ಕೊಳ್ಳಿ ಅಂತಂದ್ರೆ ತುಂಬ ಆರಾಮಿದ್ದಾರೆ ಅವರು ಆ್ಯಕ್ಚುಲಿ.
ಓಕೆ.
ಇಲ್ಲ ಅಂದರೆ ಅಷ್ಟು ರಸಿಕ ರವಿಚಂದ್ರನ್ ಜೊತೆ ಕೆಲಸ ಮಾಡಲಿಕ್ಕೆ ಸಾಧ್ಯನಾ? ಅವರ ರಸಿಕತೆಯ ಐಡಿಯಾ ಇದೆಯಲ್ಲ, ಅದು ಕ್ಯಾಮರಾದಲ್ಲಿ ತೊಗೊಳ್ಬೇಕು ಬರಬೇಕು ಅಂತೇಳಿ ಯೋಚನೆ ಮಾಡೋದೇ ಸೀತಾರಾಮ್ ತಲೆ ಬಂದಿರ್ತದೆ.
ಕ್ಯಾಮ್ರಾ ಬರೋ ಮುಂಚೆ ಇವ್ರ ತಲೆಗೆ ಬಂದಿರ್ಬೇಕದು ಆ ಯೋಚನೆಗಳೆಲ್ಲ.
ಹೌದೌದು, ರವಿಚಂದ್ರನ್ ಇದನ್ನು ಯೋಚನೆ ಮಾಡಿರ್ತಾರೆ ಅಂತೇಳಿ ಇವರು ಯೋಚನೆ ಮಾಡಿ ಅದನ್ನು ಪಿಕ್ಚರೈಸೇಷನ್ ಮಾಡೋದು.
ಅಂದರೆ ಈಗ ನಾವು ಆ ಚಿತ್ರ ರಿಲೀಸ್ ಆದಾಗ, ಮಲ್ಲ ರಿಲೀಸ್ ಆದಾಗ, ನಾನು ಸ್ಕೂಲಲ್ಲಿ ಓದ್ತಿದ್ದೆ, ಆಗ ಸುಮಾರು ಜನ ಎಲ್ಲ ಹೇಳೋರು ದೊಡ್ಡ ಜಗಳ ಅಂತೆ, ದೊಡ್ಡ ಜಗಳ ಅಂತೆ, ಈ ಕಡೆ ಉಪೇಂದ್ರ ಅವ್ರ ಅಭಿಮಾನಿಗಳು, ಈ ಕಡೆ ರವಿಚಂದ್ರನ್ ಅವರ ಅಭಿಮಾನಿಗಳು, ಇಬ್ರು ಅಭಿಮಾನಿಗಳು ಸಿಕ್ಕಾಪಟ್ಟೆ ಕೂಗಾಡ್ತೀವಿ ಒಬ್ರ ಮೇಲೊಬ್ರು, ಒಂದು ದೊಡ್ಡ ಜಗಳ ಆಯ್ತಂತೆ ಹೀರೋಗಳ ಮಧ್ಯ ಅಂತ ಕೇಳ್ಪಟ್ಟಿದ್ದು ನ್ಯೂಸ್ ಸರ್. ನಿಜಾನ ಇವೆಲ್ಲ?
ಇಲ್ಲ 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 ಇಲ್ಲ, ಹಾಗೇನಾಗಿಲ್ಲ. ಹಾಗೆ ಆಗಲಿಕ್ಕೆ ರವಿಚಂದ್ರನ್ ಬಿಡಲ್ಲ, ಅಂಥದ್ದು ಇದೇನಾಗಿಲ್ಲ. ಅಂದರೆ ರವಿಚಂದ್ರನ್ ಸ್ವತಃ ಇದು ಮಾಡಿದರೆ ತೊಂದರೆ ಆಗ್ಬೋದಾ, ಇದು ಮಾಡಿದರೆ ತೊಂದರೆ ಆಗ್ಬೋದಾ ಅಂತೇಳಿ ಯೋಚನೆ ಮಾಡಿಕೊಂಡೇ ಅದನ್ನು ಮಾಡಿದೆ. ಯಾಕೆಂದರೆ ಫ್ರೆಂಡ್ಸ್ ಆಗಿರೋದ್ರಿಂದ ಅವರಿಗೆ ನೋವಾಗಬಾರ್ದು. ಹೇಗೂ ನಾಯಕಿಯಾಗಿ ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಸೊ ಆ ನಾಯಕಿ ನ್ಯಾಯ ಸಲ್ಲಬೇಕಾದ್ದು ಯಾವುದಿದೆಯೋ ಅದಷ್ಟನ್ನು ಮಾತ್ರ ತಗೊಳ್ಳೋದು ಅಂತ ಯೋಚನೆ ಮಾಡಿದೆ. ಅವನೇನು ಕಮ್ಮಿ ಏನಲ್ಲ <laughs> ಉಪೇಂದ್ರ ಅವರು ಆ್ಯಸ್ ಎ ಡೈರೆಕ್ಟ್ರು, ನಾಯಕಿಯನ್ನು ಏನೇನು ಮಾಡಿದ್ದಾರೆ ಅಂತ ನಾವು ಅವರೆಲ್ಲ ಸಿನಿಮಾದಲ್ಲಿ ನಾವು ನೋಡಿದ್ದೀವಿ.
ಹಾಂ,
ಕಾಂಟ್ರವರ್ಸಿ ಪ್ರಶ್ನೆಯೇ ಇಲ್ಲ. ಆಗ ಇದು ಪರಸ್ಪರ ನೋವಿನ ವಿಷಯ ಅಷ್ಟೇ. ಅಂದರೆ ಅವರು ನೋವು ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ ಏನೋ, ಪಾಪ ಅವ್ರಿಗೆ ಯಾಕೆ ನೋವು ಮಾಡಬೇಕು ಅಂತೇಳಿ ಆ ಪಾಪ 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 ಹೇಳ್ಕೊಂಡೇ ಮಾಡಿರೋ.
ನಿಜ.
ನಾವೇನು ಸ್ಕ್ರೀನ್ ಮೇಲೆ ನೋಡ್ತೀವೋ ಅದು ಏನೂ ಇಲ್ಲ, ಶೂಟಿಂಗ್ನಲ್ಲಿ ಏನು ಬಂತೋ ಅದಷ್ಟು ತೆರೆ ಮೇಲೆ ತೋರಿಸಿಲ್ಲ, ಎಡಿಟ್ ಆಗಿ ಹೋಗಿದೆ. ಮತ್ತು ಎಷ್ಟು ತೋರಿಸ್ಬೇಕಿತ್ತೋ ಅಷ್ಟು ಮಾತ್ರ ತೋರಿಸಿದ್ದಾರೆ ರವಿಚಂದ್ರನ್.
ಸರ್, ಒಂದು ನನಗೆ ಒಂದು ಡಿಫ್ರೆನ್ಸ್ ಕಾಣುತ್ತೆ. ಆಗಿನ ಕಾಲದಲ್ಲಿ ಮಾಲಾಶ್ರೀ ಅವ್ರ ಜೊತೆ ರಾಮಾಚಾರಿ ಮಾಡಿದಂಥ ರವಿಚಂದ್ರನ್ ಅವರು, ಹಾಗೆ ರಾಮು ಅವ್ರ ಜೊತೆಗೆ ಮಲ್ಲ ಮಾಡಿದಂಥ ರವಿಚಂದ್ರನ್, ಆ ಎರಡು ಪಾತ್ರಗಳಿಗೂ ಎಷ್ಟು ಕಾಂಟ್ರಾಸ್ಟ್ ಇದೆ ಡಾಕ್ಟ್ರೆ.
ಹೌದು ಹೌದು ಹೌದು,
ರಾಮಾಚಾರಿ ರವಿಚಂದ್ರನ್ ಅವ್ರಿಗೆ ಒಂದು ದೊಡ್ಡ ಹೆಸರನ್ನು ತಂದ್ಕೊಟ್ಟಂಥ ಸಿನಿಮಾ, ಆಗ ಮಾಲಾಶ್ರೀ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರು.
ಎಸ್ ಎಸ್ ಎಸ್, ಹೌದು ಹೌದು,
ಅದಾದಮೇಲೆ ಮತ್ತೆ ಮಲ್ಲ ಸಿನಿಮಾ, ಮಾಲಾಶ್ರೀ ಅವರ ಹಸ್ಬೆಂಡ್ ರಾಮು ಅವ್ರ ಜೊತೆ ಅವರ ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದಂಥ ಸಿನಿಮಾ ಸೂಪರ್ ಹಿಟ್ ಆಯ್ತು ಇದು ಕೂಡ.
ಹ್ಞೂ ಹ್ಞೂ ರಾಮ, ಎಸ್ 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 ಎಸ್,
ಸೊ ಹೇಗೆ ಡಾಕ್ಟರ್ ಕಾಂಟ್ರಾಸ್ಟು, ಅಲ್ಲಿ ಒಬ್ಬ ಆ್ಯಕ್ಟರ್ ಆಗಿ ಕಾಣಿಸ್ಕೊಂಡಂಥ ರವಿಚಂದ್ರನ್ ಅವರು ಇಲ್ಲಿ ನಿರ್ದೇಶಕನಾಗಿ ಕಾಣಿಸ್ಕೊಳ್ತಾರೆ, ಆರ್ಟಿಸ್ಟ್ ಆಗಿ ಕೂಡ, ಆ್ಯಕ್ಟರ್ ಆಗಿ ಕೂಡ.
ಹೌದು.
ಆ್ಯಕ್ಚುಲಿ ರಾಮಾಚಾರಿ ಸಿನಿಮಾದಲ್ಲಿ ಖುಷ್ಬು ಮಾಡಬೇಕಾಗಿತ್ತು.
ಖುಷ್ಬು ಅವರ?
ಹೌದು, ಖುಷ್ಬು ನಾಯಕಿಯಾಗಿ ಮಾಡಬೇಕಾಗಿತ್ತು. ಆ ಸ್ಟೋರಿಯನ್ನು ಆಯ್ಕೆ ಮಾಡಿಕೊಟ್ಟಿದ್ದೇ ಖುಷ್ಬು ರವಿಚಂದ್ರನ್ ಅವರಿಗೆ.
ಓ
ಆಗ ತುಂಬ ತೊಂದರೆ ಇದ್ದಾಗ ಇದೊಂದು ಸಿನಿಮಾ ಮಾಡಿ, ರೀಮೇಕ್ ಮಾಡಿ, ಇದು ಖಂಡಿತ ಹಿಟ್ಟಾಗುತ್ತೆ, ನಿಮಗೆ ಹೇಳಿ ಮಾಡಿಸಿದ ಸಬ್ಜೆಕ್ಟು, ಸೊ ಮಾಡಿ ಅಂತೇಳಿ ಅಲ್ಲಿ ಮಾತುಕತೆ ಆಡಿ ಆ ಕಥೆಯನ್ನು ಕೊಡಿಸಿದ್ದೇ ಖುಷ್ಬು. ಸೊ ನಾಯಕಿಯಾಗಿ ಮಾಡೋದರಲ್ಲಿ ಪಕ್ಕ, ಬೇರೇನು ಯೋಚನೆ ಮಾಡೋಂಗಿಲ್ಲ. ಅದು ರವಿಚಂದ್ರನ್ ತಲೆಯಲ್ಲಿದ್ದಿದ್ದು ಅದೇ, ಖುಷ್ಬು ನಾಯಕಿ ಅಂತ. ಆದರೆ ಆ ಟೈಮಿಗೆ ಆಕೆ ಬ್ಯುಸಿಯಾಗಿದ್ದರು, ತುಂಬ ಬ್ಯುಸಿಯಾಗಿದ್ದರಿಂದ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ಆಗಿಲ್ಲ, ಆ್ಯಕ್ಟಿಂಗ್ ಮಾಡಲಿಕ್ಕೆ ಆಗಿಲ್ಲ. ಆಗ ಆಲ್ಟರ್ನೇಟಿವ್ ಏನು ಮಾಡೋದು ಅಂತ ಹುಡುಕಿದಾಗ ಸಿಕ್ಕಿದ್ದು ದುರ್ಗಾ,
ಹೌದು, ದುರ್ಗಾ ಮಾಲಾಶ್ರೀ ಅವರು, ಶ್ರೀ ದುರ್ಗಾ ಅಲ್ವಾ ಅದು?
ಶ್ರೀ ದುರ್ಗಾ. ಅಲ್ಲಿ ಸಣ್ಣ ಪುಟ್ಟ ಪಾತ್ರ ತೆಲುಗಿನಲ್ಲಿ ಮಾಡ್ತಾಯಿದ್ದಿದ್ದು, ಆಮೇಲೆ ಡಬ್ಬಿಂಗ್ ಅದು ಇದು ಅಂತೇಳಿ ಮಾಡ್ತಾಯಿದ್ದ ಹುಡುಗಿ ಚೆಲುವೆ.
ಹೌದು,
ಸೊ ಕರ್ಕೊಂಡ್ಬಂದು ಮಾಡಿದರು. ಅದು ಸೂಪರ್ ಡೂಪರ್ ಹಿಟ್ ಆಗಿಬಿಡ್ತು. ಸೊ ಅದು ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು, ಯಾರ ನಮ್ಮ ರವಿಚಂದ್ರನ್ ಅವರ ತಲೆಯಲ್ಲಿ. ಅದನ್ನು ಇಲ್ಲಿಗೆ ಅನ್ವಯಿಸ್ಕೊಂಡು ಮಾತಾಡ್ತಾರೆ. ಅಲ್ಲಿ ಆ ಟೈಮಿಗೆ ಖುಷ್ಬು ಬಾರದಿದ್ದರೂ ಕೂಡ ಅದರ ಜಾಗದಲ್ಲಿ ಮಾಲಾಶ್ರೀ ಬಂದು ನನ್ನನ್ನು ರಕ್ಷಿಸಿದ್ದು ಮತ್ತು ಆ ಋಣ ನನ್ನ ಮೇಲೆ ಇದೆ. ಈಗ ರಾಮು ಅವರಿಗೆ ನನ್ನ ಋಣ ತೀರಿಸಬೇಕಾಗಿದೆ. ಅದನ್ನು ಒಂದು ಸಿನಿಮಾ ಮಾಡಿಕೊಟ್ಟು ಹಿಟ್ಟು ಕೊಟ್ಟು ನಿಮಗೆ ನಾನು ಆ ಋಣ ತೀರಿಸಬೇಕಾಗಿದೆ ಅಂತ ಅದೊಂದು ಇಮೋಷನಲ್ ಡೈಲಾಗ್ ಹೇಳ್ತಾರೆ ರವಿಚಂದ್ರನ್ ಅವರು.
ನಿಜ.
ಅಷ್ಟು ಮಾತಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ರವಿಚಂದ್ರನ್ ಅವರು. ಅದು ಸ್ಪಾಟ್, ಯಾವುದೇ ಸ್ಟೇಜಲ್ಲಾಗಲಿ, ಪತ್ರ ನಮ್ಮ ಪ್ರೆಸ್ ಮೀಟಲ್ಲಾಗಲಿ ಮಾತಾಡೋ ರೀತಿ ಇದೆಯಲ್ಲ, ಅಥವಾ ಈ ರಿಯಾಲಿಟಿ ಶೋಗಳಲ್ಲಿ ಮಾತಾಡ್ತಾರಲ್ಲ, ಅದು ಆನ್ the spot ಬರುವಂಥದ್ದು.
ಹೌದು ಹೌದು.
ಅದು ಇಷ್ಟು ಹೇಗೆ ಸಾಧ್ಯ ಅಂತ ನಾನು ಯೋಚನೆ ಮಾಡ್ತಾಯಿದ್ದೇನೆ. ಮಾತೇ ಇಲ್ಲ, ಮಾತಾಡಲ್ಲ ಮನುಷ್ಯ ಅಂಥದ್ರಲ್ಲಿ ಈ ಮಾತು ಹೇಗೆ ಕಲ್ತು ಬಿಟ್ರು ಅಂತೇಳಿ ನನಗೆ ಅದು ಪರಮಾಶ್ಚರ್ಯ, ಈಗಲೂ ಪರಮಾಶ್ಚರ್ಯ ಅಂತ ಒಂದು ಮಾತು ಹಾಡಿ ನಮ್ಮಂಥವರ ಅಂದರೆ ಪತ್ರಕರ್ತರ ಹೃದಯನ ಗೆದ್ದುಬಿಟ್ರು ರವಿಚಂದ್ರನ್ ಅವರು. ಆಗ
ಡಾಕ್ಟ್ರೆ, ಈ ಸಿನಿಮಾ ನೋಡಿದಾಗ ನಮಗೂ ಹಾಗೆ ಫೀಲ್ ಆಗುತ್ತೆ ನೋಡಿ. ಬರೀ ಒಂದು ಕ್ಯಾಟಗರಿಲಿ ಕಾಣ್ತಾರೆ ರವಿಚಂದ್ರನ್ ಅವರು. ಕತೆ, ಚಿತ್ರಕತೆ, ಗೀತ ರಚನೆ, ಸಂಗೀತ, ನಿರ್ದೇಶನ. ಅವ್ರಿಗೇನ್ ಮಾಡಕ್ ಬರಲ್ಲ ಹೇಳಿ ಫಸ್ಟ್ ಆಫ್ ಆಲ್ ಇದನ್ನು ತಿಳ್ಕೊಳ್ಳೋ ಕುತೂಹಲ.
ಅಲ್ಲ ಇಲ್ಲ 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 ಮಾಸ್ಟರ್, ಎಲ್ಲದರಲ್ಲೂ ಮಾಸ್ಟ್ರೇ. ಆದರೆ ಒಂದು ಅದೃಷ್ಟ ಅಂತ ಒಂದು ಇರಬೇಕಾಗುತ್ತೆ. ಇಲ್ಲಾಂದರೆ ಏಕಾಂಗಿಗೆ ದುಡಿದಷ್ಟು ಬಹುಶಃ ಅವರು ಹಾಕಿರೋ ಸ್ಟ್ರೈನ್ ಇದೆಯಲ್ಲ, ಬೇರೆ ಯಾವ ಸಿನಿಮಾಕ್ಕೂ ಯೂಸ್ ಮಾಡಿಲ್ಲ, ಅಷ್ಟು ಸ್ಟ್ರೈನ್ ಹಾಕಿಲ್ಲ, ಕೆಲಸ ಮಾಡಿಲ್ಲ. ಅದಕ್ಕೆ ಪೂರ್ತಿಯಾಗಿ ಇನ್ವಾಲ್ವ್ ಆಗಿಬಿಟ್ರು ಏಕಾಂಗಿಯಲ್ಲಿ. ಮಾತೆತ್ತಿದ್ರೆ ಸಾಕು, ಪ್ರೇಮಲೋಕ, ಏಕಾಂಗಿ, ಒಂದು ಸೂಪರ್ ಹಿಟ್ಟು, ಒಂದು ಸೂಪರ್ ಫ್ಲಾಪ್, ಅದರ ಬಗ್ಗೆನೇ ಮಾತಾಡ್ತಾ ಇರೋದು. ಏಕಾಂಗಿ ಸೋತಾಗ ಅವ್ರಿಗೆ ಅನಿಸಿದ್ದೇನೆಂದರೆ, ಇದು ನಾನು super hit cinema, masala cinema ಮಾಡಿದರೆ ವಿಮರ್ಶಕರು ಬೈತಾರೆ, ಏಕಾಂಗಿ ಅಂತ ಸಿನಿಮಾ ಮಾಡಿದರೆ ಇವರು ಪ್ರೇಕ್ಷಕರು ಬೈತಾರೆ.
ಜನರು, ಪ್ರೇಕ್ಷಕರು.
ನಾನು ಯಾವುದು ಮಾಡಲಿ? ಹಾಗೆ ಹೊರಟಿದ್ದು ಮಲ್ಲ ಮಾಡಲಿಕ್ಕೆ ಅಂತೇಳಿ ಹಾಗೆ ಹಾಗೆ ಮಾತಾಡ್ತಾರೆ ಅವರು.
ಅಂದ್ರೆ ಡಾಕ್ಟರ್, ನನಗೆ ಮಲ್ಲ ಅಂತ ಬಂದಾಗ ನಾನು ಸುಮಾರು ಸಲ ನಿಮ್ಗೆ ಹೇಳಿದ್ದೀನಿ, ಎಸ್ ನಾರಾಯಣ ಅವರು ನನಗೆ ತುಂಬ ಏನಕ್ಕೆ ಇಷ್ಟ ಆಗ್ತಾರೆ ಅಂದರೆ ಅವರೊಂದು music sense, direction, story telling ಸಖತ್ತಾಗಿರುತ್ತೆ. ಪ್ರೇಮ್ ಅವ್ರೇನಕ್ಕೆ ಇಷ್ಟ ಆಗ್ತಾರೆ ಇದೇ ರೀಸನ್ಗೆ. ಆದರೆ ಇವರಿಬ್ಬರಿಗಿನ್ನ ಮುಂಚೆ ರವಿಚಂದ್ರನ್ ಅವರು ಅಥವಾ ಶೋಮ್ಯಾನ್ ಅಂತಲೇ ಹೇಳ್ಬೋದು ಅವರಿಗೆ.
ಹೌದು.
ಇಡೀ ಚಿತ್ರದ ಜವಾಬ್ದಾರಿನ ತನ್ನ ಹೆಗಲ ಮೇಲೆ ಹೊರಿಸ್ಕೊಂಡಿರ್ತಾರೆ. ಏನೇ ಆಗಲಿ, ನೀವು ಹೇಳಿದ್ರೆ ಒಂದು ಪಾಯಿಂಟ್ ಹೇಳಿದ್ರಿ ನೀವು, ರಾಮು ಅವರು ಹೇಳಿದ್ರು ಬಜೆಟ್ ಏನೋ ಜಾಸ್ತಿ ಆದರೆ ನಾನು ಕೈಯಿಂದ ಹಾಕ್ಬಿಟ್ಟು ಆ ಸಿನಿಮಾ ಮಾಡ್ಕೊಡ್ತೀನಿ ಅಂತ.
ಮಾಡ್ತಾರೆ. ಅದು ಸಿನಿಮಾಕ್ಕೆ ಪ್ರೀತಿಸುವುದು ಮತ್ತು ಸಿನಿಮಾನೇ ಲೈಫ್ ಆಗಿರೋದು, ಉಸಿರಾಗಿರೋದು ಎಂಬುದಕ್ಕೆ ರವಿಚಂದ್ರನ್ ಕಾರಣ. ಅದು ರವಿಚಂದ್ರನ್ ಯಾವ ರೀತಿ ಅದನ್ನು ಪ್ರೀತಿಸ್ತಾನೆ, ಸಿನಿಮಾ ಎಲ್ಲನೂ ಸಿನಿಮಾನೇ, ಕೈಯಿಂದ ದುಡ್ಡು ಹಾಕಿ ಮಾಡಿಕೊಡ್ತಾನೆ ಅಂತೇಳಿ ಹೇಳಿದಾಗ ನಮಗೊಂದು ಡೌಟ್ ಬರೋದೇನು ಗೊತ್ತಾ, ಗೆದ್ದೋಯ್ತಪ್ಪ, ಗೆದ್ದಿದೆ ಮಲ್ಲ, ಗೆದ್ದಿದೆ, ಸಿಕ್ಕಾಪಟ್ಟೆ ದುಡ್ಡು ಬಂದಿದೆ, ಅದು ಯಾರಿಗೆ ಪಾಲು?
ಹೌದು.
ನನ್ನ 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 ಇದು ಕ್ವಶನ್ ರಿಪೋರ್ಟಿನಲ್ಲಿ ನಾನು ಬರೆದಿರೋದು ಅದು, ಇದರಲ್ಲಿ ವಿಜಯ ಕರ್ನಾಟಕದಲ್ಲಿ ಹಾಕಿದ್ದೆ, ಇದರ ಪಾಲು ಯಾರಿಗೆ, ಹೇಗೆ ಪಾಲು ಮಾಡ್ತಾರೆ ಅಂತ, ಲಾಭನ ಹೇಗೆ ಪಾಲು ಮಾಡ್ತಾರೆ ಅಂತ.
ಓ, ಕೇಳ್ತಾರಾ? ನಿಜ. ಕೇಳಿದ್ರೆ ಸರ್ ಏನನ್ನ
ಎಲ್ಲ ಸುಮ್ಮನೆ ನನ್ನ ಪಾಡಿಗೆ ಕೇಳಿದಷ್ಟೇ, ಅದು ಕೇಳಲಿಲ್ಲ.
ಕೇಳಿದ್ರ ರವಿಚಂದ್ರನ್ ಅವ್ರಿಗೆ ಏನನ್ನ?
ಸೊ ಹಾಗೆ ಅದು ಅವ್ರು ಮಾತಾಡ್ಕೊಳ್ತಾರೆ. ಅದು ಏನು ಒಂದು ಸಕ್ಸಸ್ಫುಲ್ ಸಿನಿಮಾ ಬಂದಾಗ ಅವರು ಪರಸ್ಪರ ಮಾತಾಡಿಕೊಂಡು ಡಿವೈಡ್ ಮಾಡ್ಕೊಳ್ತಾರೆ ಲಾಭನ. ಅದರೆಲ್ಲಕ್ಕಿಂತ ಹೆಚ್ಚಾಗಿ ಆ ಸಿನಿಮಾ ಮಾಡ್ತಾ ಇರುವಾಗ ಈ ನಮ್ಮ ರವಿಚಂದ್ರನ್ ಅವರಿಗೆ ಕಾಡಿದ್ದು ಕೆಲವು ಸ್ಟೂಡೆಂಟ್ಸ್ ಬಗ್ಗೆ, ಅವರು ಎಜುಕೇಷನ್ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ ರವಿಚಂದ್ರನ್.
ಓ
ತುಂಬ ಅಂದರೆ ಅವರು ಸ್ಕೂಲಲ್ಲಿ ಕೂತ್ಕೊಂಡಾಗ ಹುಡುಗ ಹೈಸ್ಕೂಲಲ್ಲಿ ಫ್ರಂಟ್ ಬೆಂಚಲ್ಲಿ ಕೂರಿಸ್ತಾ ಇಲ್ಲ ಅಂತ, ಕೂರಿಸ್ತಾ ಇರಲಿಲ್ಲ ಟೀಚರ್, ಬ್ಯಾಕ್ ಬೆಂಚಲ್ಲಿ ಕೂರಿಸ್ತಾ ಇದ್ದಾರಂತೆ, ದಡ್ಡ ಅಂತೇಳಿ.
ಓ, ಅಂದರೆ ಚೆನ್ನಾಗಿ ಓದೋರ್ನ ಮುಂದೆ ಕೂಡಿಸಿ.
ಮುಂದೆ ಕೂರಿಸಿ ಅಕಸ್ಮಾತ್ ದಡ್ಡ ಅಂತೇಳಿ ಹಿಂದೆ ಕೂತ್ಕೊಂಡು ಮತ್ತೆ ದಡ್ಡರ ಜೊತೆ ನಾನು ಇರ್ತೀನಿ, ಅಕಸ್ಮಾತ್ ಬುದ್ಧಿವಂತರ ಜೊತೆ ನನ್ನ ಮುಂದೆ ಕೂರಿಸ್ತಿದ್ದೆ, ನಾನು ಬುದ್ಧಿವಂತ ಆಗ್ತಿದ್ದೆ ಅಲ್ವಾ, ಕರೆಕ್ಟ್ ಅಲ್ವಾ ವಾದ?
ನಿಜ.
ಹಾಂ, ಅದು ಅವರ ವಾದ. ಆಮೇಲೆ ಇನ್ನೊಂದು ವಾದ ಚೆನ್ನಾಗಿದೆ, ಇಂಡಸ್ಟ್ರಿ ಮತ್ತು ಎರೆಹುಳಕ್ಕೆ ಸಂಬಂಧಪಟ್ಟು ಇದು ಮಾಡೋದು ಮಾತಾಡೋದು. ಎರೆಹುಳ ಅದು ಕೊಯ್ಲಿಕ್ಕೆ ಹೋಗ್ತಾರೆ, ಅದು ಅಲ್ಲಿ ಇತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಅದು ಒಂದು ಕಲ್ಪನೆ ಅಂತೇಳಿ ಇರಲಿ.
ಓಕೆ, ಹಾಂ,
ಕೊಯ್ಲಿಕ್ಕೆ ಹೊರಟಾಗ ತಲೆ ಯಾವುದು ಬಾಲ ಯಾವುದು ಅಂತ ಗೊತ್ತಾಗಲ್ಲ ಅವರಿಗೆ.
ನಿಜ. ಅದು ಎರಡು ಕಡೆದು ಮೂವ್ ಆಗತ್ತೆ.
ಒಂದೇ ರೀತಿ ಇದೆ ಸಿನಿಮಾ ಇಂಡಸ್ಟ್ರಿನೂ ಹಾಗೆ ಅಂತ,
ನಿಜ ಅಲ್ಲ,
ಹಿಡ್ತಕ್ಕೆ ಸಿಗಲ್ಲ ಅಂತ ಇದು.
ಸಾಮ್ಯತೆ ಇದೆ ಎರಡಕ್ಕೂ.
ಸೊ ಇದು ಅಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಈಗ ನಾನೇ ಹಾಡು ಬರಿಬೇಕು, ನಾನೇ ಸಂಭಾಷಣೆ ಬರಿಬೇಕು ಅಂತ ಎಲ್ಲ ಹೊರಟಾಗ ಇಂಥ ಯೋಚನೆ ಇಲ್ಲದಿದ್ದ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಖಂಡಿತ.
ಹಾಗೆ ಆಗಿರೋದು ಮಲ್ಲದ ಟೋಟಲ್ ಎಲ್ಲ ಟೀಮ್ ಎಲ್ಲಿ 5-6 ಜನ ಮಾಡೋ ಕೆಲಸನ ಒಬ್ಬರೇ ಮಾಡೋದು.
ಆದ್ರೂ ಅದ್ ಯಾವತ್ತೂ ನನ್ನ ಕಷ್ಟ ಅಂತಾನೆ ಹೇಳ್ಕೊಂಡಿಲ್ಲ ಅಲ್ವಾ ಸರ್ ಅವರು?
ಇಲ್ಲ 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 ಇಲ್ಲ. ಅದಕ್ಕೆ ಹೇಳೋದು ಉಸಿರಾಟ, ಅವರ ಜೀವನ ಎಲ್ಲವೂ ಸಿನಿಮಾನೇ, ಪೂರ್ತಿ ಮುಳುಗೋಗಿದ್ದಾರೆ. ಇವತ್ತಿಗಷ್ಟೇ ಹೊಸ ಸಿನಿಮಾ ಮಾಡ್ತೀನಿ, ಪ್ರೇಮಲೋಕ 2 ಮಾಡ್ತೀನಿ ಎಲ್ಲ ಹೇಳ್ತಾರೆ. ನೋಡಿದಾಗ ಸಾಧ್ಯನಾ ನಮಗೆ ಅನಿಸೋದು. ಅವರು ಅಲ್ಲೇ ಇದ್ದಾರೆ, ಇನ್ನೂ ಯಂಗಾಗಿದ್ದಾರೆ.
ಹೌದು
ಹಾಂ, ಇನ್ನೊಂದು ಸ್ಟೋರಿ ಇದೆ ಅವರು, ನಾನು ಹೇಳಿದ್ದೇನೆ ಏನೋ ಗೊತ್ತಿಲ್ಲ.
ಡಾಕ್ಟರ್, ಈ ಸ್ಟೋರಿ ಬಗ್ಗೆ ನಾನು ತಿಳ್ಕೊಳ್ತೀನಿ, ನೀವು ಸ್ವಲ್ಪ ಯೋಚನೆ ಮಾಡಿ ಅದೊಂದು ಪಾಯಿಂಟ್ ಬಗ್ಗೆ ಏನು ಅಂತ.
ಎಸ್, ಆಯ್ತು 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 ಆಯ್ತು.
ಆದರೆ ರವಿಚಂದ್ರನ್ ಅವ್ರಿಗೆ ಸುಮಾರು ಜನ ನನಗೆ ಗೊತ್ತಿರೋರು ತುಂಬ ವಿಮರ್ಶೆಗಳು ಮಾಡ್ತಾರೆ, ಇದರ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ವಿಮರ್ಶೆಗಳು ತುಂಬ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋದು ಒಂದೇ ಮಾತು, ಏ ಏನ ರವಿಚಂದ್ರನ್ ಅವರು ಎಷ್ಟೇ ಸಕ್ಸಸ್ ಇದ್ರು ಅವ್ರ ಹತ್ರ, ಎಷ್ಟೇ ಸಿನಿಮಾಗಳು ಹಿಟ್ ಆದ್ರೂ ಅವ್ರು ಮಾಡೋದು ಅರ್ಧಕ್ಕರ್ಧ ರೀಮೇಕ್, ಬರೀ ರೀಮೇಕ್. ಏ ಒಂದು ಹಿಟ್ ಕೊಟ್ಬಿಟ್ಟು ತೋರಿಸಿ ನೋಡೋಣ, ಹಾಗೆ ಒಂದು ಹಿಟ್ ಕೊಟ್ರೆ 10 ಫ್ಲಾಪ್ ಆಗುತ್ತೆ ಅವ್ರ ಸಿನಿಮಾ. ಈ ಥರ ಮಾತುಗಳು ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಇದು ಏನಕ್ಕೆ, ಯಾವ ಕಾರಣಕ್ಕೆ ರವಿಚಂದ್ರನ್ ಅವರು ಅಷ್ಟು ರೀಮೇಕ್ ಮಾಡಿ ಸೋತಿದ್ಯಾತಿಕ್ಕೆ? ಅದನ್ನು ನಿಮ್ಮಿಂದ ತಿಳ್ಕೊಳ್ತೀನಿ ಡಾಕ್ಟ್ರೆ. ಆದರೆ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ ಈ ಸಂಚಿಕೆಯಲ್ಲಿ, ಧನ್ಯವಾದಗಳು ಡಾಕ್ಟ್ರೆ.
ಎಸ್, thank you.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮಲ್ಲ ಸಿನಿಮಾ ಬಗ್ಗೆ, ರವಿಚಂದ್ರನ್ ಅವ್ರ ಬಗ್ಗೆ ಮತ್ತಷ್ಟು ಮಾತಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.